ನಾವೇನು ತೆರಿಗೆ ಕಟ್ತೀವಿ ಅದನ್ನ ಯಾವುದೋ ಒಂದು ಸಮುದಾಯದವ್ರಿಗೆ ಅಥವಾ ಯಾವುದೋ ಒಂದು ಸಂಖ್ಯಾಬಲದ ಮೇಲೆ ಅದೆಲ್ಲ ಹೋಗುತ್ತೆ ಅಂತ ಹೇಳಿ. ತೆರಿಗೆ ಅಂತಕ್ಕಂಥದ್ದು ಒಂದೇ ಒಂದು ಧರ್ಮದವರಾಗ್ಲಿ, ಒಂದೇ ಒಂದು ಜಾತಿಯವರಾಗ್ಲಿ, ಒಂದೇ ಒಂದು ಭಾಷೆಯವರಾಗ್ಲಿ ತೆರಿಗೆ ಕಟ್ಟೋದಿಲ್ಲ. ಅದು GST ಬಂದ ಮೇಲಂತೂ ಒಬ್ಬ ಭಿಕ್ಷುಕನು ಸಹ ತೆರಿಗೆ ಕಟ್ತಾನೆ. ನಮ್ಮ ರಾಜ್ಯದ ಒಬ್ಬ ಲೋಕಸಭಾ ಸದಸ್ಯರು ಅವರಿಗೆ ಟಿಕೆಟ್ ತಪ್ಪಿಸಿದ್ದಾರೆ, ಅನಂತಕುಮಾರ್ ಹೆಗ್ಡೆ ಅವರು. ಅವರು ಸಹ ನಮಗೆ 400 ಸೀಟ್ ಬೇಕು, ಬದಲಾವಣೆ, ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ. ಜಮ್ಮುನಲ್ಲಿ ಕಟುವ ಅಂತ ಹೇಳಿ, ಅಸಿಫಾ ಅಂತ ಹೇಳಿ 8 ವರ್ಷದ ಹೆಣ್ಣು ಮಗಳು ಭಾರತೀಯ ಜನತಾ ಪಾರ್ಟಿಯ ನಾಯಕರ ಅವ್ರ ಮೇಲೆ ಅತ್ಯಾಚಾರ ಮಾಡ್ತಾರೆ. ಅದು ದೇವಸ್ಥಾನದಲ್ಲಿ ತೆಗೆದುಕೊಂಡು ಹೋಗಿ ಅದರ ವಿರುದ್ಧ ಜನ ಪ್ರತಿಭಟನೆ ಮಾಡಿದ್ರೆ ಭಾರತೀಯ ಜನತಾ ಪಾರ್ಟಿಯವರು ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಾರೆ, ಅತ್ಯಾಚಾರಿಗಳನ್ನ ಬಿಡಿ ಅಂತ ಹೇಳಿ. ಒಬ್ಬ ಚೌಗ್ಲಿ ಅಂತೇಳಿ ಉಡುಪಿನಲ್ಲಿ 4 ಜನ ಒಂದು ಮುಸ್ಲಿಂ ಸಮುದಾಯದ ಕುಟುಂಬದವ್ರನ್ನೇ ಕೊಲೆ ಮಾಡ್ದ, ಅದ್ರ ಬಗ್ಗೆ ಯಾರು ಸಹ ಯಾಕೆ ಚಕಾರ ಎತ್ತಲಿಲ್ಲ. ಹೆಣದ ಮೇಲೆ ರಾಜಕೀಯ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯವ್ರದ್ದು ಮೊದಲಿಂದ ಕಲ್ತಿರ್ತಕ್ಕಂಥ ಅದು ಕುಖ್ಯಾತಿ ಆಗಿರ್ತಕ್ಕಂಥವ್ರು. ಅದಕ್ಕೆ ಅವರು ತುಂಬಾ ಯಾರು ಹೆಣ್ಮಗಳನ್ನ ಕಳ್ಕೊಂಡಿದ್ದಾರೆ ಅದಕ್ಕೆ ಸ್ವಾಂತನ ಹೇಳಲಿಕ್ಕೆ ನಾನು ಇಚ್ಛೆ ಬೀಳ್ತೇನೆ. ಹೆಣ್ಮಗಳು ಹೆಣ್ಮಗಳೇ. ರಾಜ್ಯದಲ್ಲಿ ತಾಲಿಬಾನ್ ಸರ್ಕಾರ ಇದ್ರೆ ಬಾಂಬ್ ಬ್ಲಾಸ್ಟ್ ಮಾಡಿದವ್ರನ್ನ MP ಮಾಡಿದವ್ರು ಯಾರು ಅಂತ ಕೇಳಿ. ಇವರಷ್ಟು ಕುಖ್ಯಾತಿ ಪಡೆದಿರೋರು ಯಾರು ಇಲ್ಲ. ಆಪರೇಷನ್ ಕಮಲ ಅನ್ಸ್ಕೊಂಡವ್ರು ಪ್ರಯತ್ನ ಮಾಡಿದ್ರು ಆಗ್ಲಿಲ್ಲ, ಈಗಲೂ ಸಹ ಪ್ರಯತ್ನ ಮಾಡ್ತಾರೆ, ಆಗೋದಿಲ್ಲ. ಸುಪ್ರೀಂ ಕೋರ್ಟ್ನ ಬಹಳ ಸ್ಪಷ್ಟವಾದ ನಿರ್ದೇಶನ ಇದೆ, ಎಲ್ಲಾದ್ರೂ ಪ್ರಚೋದನಕಾರಿ ಹೇಳಿಕೆಗಳು ಯಾರಾದ್ರೂ ಮಾಡಿದ್ರೆ ಅವರ ಮೇಲೆ FIR ಮಾಡಬೇಕು ಅಂತ ಹೇಳಿ. ಯಾವುದಾದ್ರೂ ಪೊಲೀಸ್ ಸ್ಟೇಷನ್ ಅಲ್ಲೂ ಸಹ ಧೈರ್ಯ ಮಾಡಿ ಅವರ ಮೇಲೆ ಸ್ವಯಂ ಪ್ರೇರಿತ FIR ದಾಖಲಾಗಬೇಕು. ಇದು ಪ್ರಧಾನಮಂತ್ರಿಗಳ ವಿಚಾರದಲ್ಲಿ ಹೇಳಬೇಕಾಗಿರ್ತಕ್ಕಂಥದ್ದು. ಅದರಲ್ಲಿ ಆ ಭಾಷಣದಲ್ಲಿ ಹೇಳಿದ್ದಾರೆ, ನಾವೇನು ತೆರಿಗೆ ಕಟ್ತೀವಿ ಅದನ್ನ ಯಾವುದೋ ಒಂದು ಸಮುದಾಯದವ್ರಿಗೆ ಅಥವಾ ಯಾವುದೋ ಒಂದು ಸಂಖ್ಯಾಬಲದ ಮೇಲೆ ಅದೆಲ್ಲ ಹೋಗುತ್ತೆ ಅಂತ ಹೇಳಿ. ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥ ಪ್ರಧಾನಮಂತ್ರಿಗಳಿಗೆ ಗೊತ್ತಿರಬೇಕು, ತೆರಿಗೆ ಅಂತಕ್ಕಂಥದ್ದು ಒಂದೇ ಒಂದು ಧರ್ಮದವರಾಗ್ಲಿ, ಒಂದೇ ಒಂದು ಜಾತಿಯವರಾಗ್ಲಿ, ಒಂದೇ ಒಂದು ಭಾಷೆಯವರಾಗ್ಲಿ ತೆರಿಗೆ ಕಟ್ಟೋದಿಲ್ಲ. ಅದು GST ಬಂದ ಮೇಲಂತೂ ಒಬ್ಬ ಭಿಕ್ಷುಕನು ಸಹ ತೆರಿಗೆ ಕಟ್ತಾನೆ. ಅವನೊಂದು ಬೀಡಿ, ಸಿಗರೇಟು, ಮ್ಯಾಚ್ ಬಾಕ್ಸ್ ತಗೊಂಡ್ರೇನು ಕೂಡ ಅವನು ತೆರಿಗೆ ಕಟ್ಟಬೇಕಾಗತ್ತೆ. ಆ ತೆರಿಗೆ ಬೊಕ್ಕಸವನ್ನ ಸೇರಿದಾಗ ರಾಜ್ಯದ ಮತ್ತು ರಾಷ್ಟ್ರದ ಬೊಕ್ಕಸ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನಿಗೂ ಸಹ ಅಧಿಕಾರ ಇದೆ. ಮೊದಲನೇದು ಅಡ್ವರ್ಟೈಸ್ಮೆಂಟ್ಸ್ ಅಲ್ಲಿ ಅವರ ಎಲ್ಲಾ ಪೇಪರ್ಗಳು ಹೇಳಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ಒಬ್ಬ ಲೋಕಸಭಾ ಸದಸ್ಯರು ಅವರಿಗೆ ಟಿಕೆಟ್ ತಪ್ಪಿಸಿದ್ದಾರೆ, ಅನಂತಕುಮಾರ್ ಹೆಗ್ಡೆ ಅವರು. ಅವರು ಸಹ ನಮಗೆ 400 ಸೀಟ್ ಬೇಕು, ಬದಲಾವಣೆ, ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ. ರಾಜಸ್ಥಾನಲ್ಲಿ ನಾಗೋರ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಜ್ಯೋತಿ ಮಿರ್ಧಾ ಅಂತ ಹೇಳಿ ಅವರು ಸಹ ಮೊನ್ನೆ ತಾನೇ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನಮಗೆ 400 ಸೀಟ್ ಬೇಕು, ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ. ಸಂವಿಧಾನವನ್ನ ಯಾಕೆ ಬದಲಾವಣೆ ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯವರ ಸೂತ್ರಧಾರರು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಸಂವಿಧಾನದಲ್ಲಿ ಸಮಾನವಾದ ಅವಕಾಶಗಳು, ಸಮಾನವಾದ ಬಾಳು, ಸಮಾನವಾದ ಹಕ್ಕು ಅಂತ ಹೇಳ್ತೀವಿ ನೋಡಿ, ಅದರ ವಿರುದ್ಧ ಇರ್ತಕ್ಕಂಥ ಮಾನಸಿಕತೆ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರ ಅವರ ಸೂತ್ರಧಾರರು ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತಾರೆ. ಅದಕ್ಕೆ ಪೆಟ್ಟು ಬೀಳೋದೇ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ. ಯಾಕಂದ್ರೆ ಅವರೆಲ್ಲರೂ ಸಹ ಮೀಸಲಾತಿನಲ್ಲಿ ಒಂದು ರೀತಿಯಲ್ಲಿ ಜೀವನದಲ್ಲಿ ಮೇಲ್ ಬರ್ಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು, ಮೇಲ್ ಬರ್ತಕ್ಕಂಥದ್ದು ಆಗಿದೆ. ಮತ್ತೆ ನಕ್ಸಲ್ ಅಟ್ಯಾಕ್ ಅಂತ ಹೇಳಿದ, karnataka ದಲ್ಲಿ ನಕ್ಸಲ್ ಅಟ್ಯಾಕ್ ಏನಿದೆಯಲ್ಲೋ ನನಗೆ ಗೊತ್ತಿಲ್ಲ. ನಾನು 19 ರಾಜ್ಯಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ನಕ್ಸಲ್ ಪ್ರಭಾವಿತವಾದ ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಒಡಿಸ್ಸಾ, ಛತ್ತೀಸ್ಗಢ, ಜಾರ್ಖಂಡಲ್ಲಿ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡಿದವನು. ಛತ್ತೀಸ್ಗಢಲ್ಲಿ ಏಪ್ರಿಲ್ 25ನೇ ತಾರೀಕು 2013ರಲ್ಲಿ ನಕ್ಸಲೈಟ್ ಕಾಂಗ್ರೆಸ್ನ ಪ್ರಚಾರ ಭಾಷಣ ಮಾಡೋ ಸಂದರ್ಭದಲ್ಲಿ ಹಲ್ಲೆ ಮಾಡಿದಾಗ 27 ಜನ ಕಾಂಗ್ರೆಸ್ ನಾಯಕರು, ಅಂದ್ರೆ ಹಿರಿಯ ಕಾಂಗ್ರೆಸ್ VC Shukla ಮತ್ತೆ ನಮ್ಮ ನಂದಕುಮಾರ್ ಪಟೇಲ್, ಮಹೇಂದ್ರ ಕರ್ಮ, ದೊಡ್ಡ ದೊಡ್ಡ ನಾಯಕರನ್ನ 27 ಜನ ನಾಯಕರನ್ನ ನಾವು ಕಳ್ಕೊಂಡಿದ್ವಿ. ಆ ಭಾಗದಲ್ಲಿ ನಾನು ಬಹಳಷ್ಟು ಓಡಾಡಿದ್ದೀನಿ. ಬಸ್ತರ್ ಇಲಾಖೆಯಲ್ಲಿ ನಕ್ಸಲ್ ಪ್ರಭಾವಿತ ಇಲಾಖೆ, 4000 ಸ್ಕ್ವೇರ್ ಕಿಲೋಮೀಟರ್ ನಕ್ಸಲ್ ಅವರ ಹಿಡಿತದಲ್ಲಿ ಇರ್ತಕ್ಕಂಥದ್ದು. ಇವತ್ತಿಗೂ ಸಹ ಅಲ್ಲಿ ಪ್ರಾಣ ಕಳ್ಕೊಳ್ತಾ ಇರೋದು ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ನಾಯಕರೇ ವಿನಃ ಭಾರತೀಯ ಜನತಾ ಪಾರ್ಟಿ ಅವರಿಲ್ಲ. 10 ವರ್ಷದಿಂದ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾರಲ್ಲ, ಇವ್ರು ಯಾರು ನಿಲ್ಸ್ಬೇಡ ಅಂತ ಹೇಳಿದ್ರು ಲವ್ ಜಿಹಾದ್ ಅಂತ ಹೇಳಿ. ಜಮ್ಮುನಲ್ಲಿ ಕಟುವಾ ಅಂತ ಹೇಳಿ, ಅಸಿಫಾ ಅಂತ ಹೇಳಿ 8 ವರ್ಷದ ಹೆಣ್ಣು ಮಗಳು ಭಾರತೀಯ ಜನತಾ ಪಾರ್ಟಿಯ ನಾಯಕರ ಅವ್ರ ಮೇಲೆ ಅತ್ಯಾಚಾರ ಮಾಡ್ತಾರೆ. ಅದು ದೇವಸ್ಥಾನದಲ್ಲಿ ತೆಗೆದುಕೊಂಡು ಹೋಗಿ ಅದರ ವಿರುದ್ಧ ಜನ ಪ್ರತಿಭಟನೆ ಮಾಡಿದ್ರೆ ಭಾರತೀಯ ಜನತಾ ಪಾರ್ಟಿ ಅವರು ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಾರೆ, ಅತ್ಯಾಚಾರಿಗಳನ್ನ ಬಿಡಿ ಅಂತ ಹೇಳಿ. ಲವ್ ಜಿಹಾದ್ ಇವೆಲ್ಲ ಕಪೋಲ ಕಲ್ಪಿತ ಭ್ರಮೆಗಳಲ್ಲಿದ್ದಾರೆ ಇವರು. ಆದ್ರಿಂದ ಇಂಥ ಅವರ ತಪ್ಪುಗಳನ್ನ ಮರೆಮಾಚಲಿಕ್ಕೋಸ್ಕರ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ನಿಲುವು ಸರಿಯಾಗಿಲ್ಲ ಅಂತ ಹೇಳಿದ್ರೆ ಅವ್ರನ್ನೇನಾದ್ರೂ ನಾವು ಈಗೆಲ್ಲ ಕುಲ್ದೀಪ್ ಸೆಂಗರ್ ಅಂತೇಳಿ ಅವ್ರ ಮೇಲೆ FIR ಆಗ್ಬೇಕಂದ್ರೆ 1 ವರ್ಷ ಬೇಕಾಯ್ತು. ಈ ಘಟನೆ ನಡೆದಿದ್ದು 1 ಗಂಟೆ ಒಳಗಡೆ ಅರೆಸ್ಟ್ ಮಾಡಿ ಅವ್ರ ಮೇಲೆ FIR ಮಾಡಿದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಏನ್ ಕ್ರಮ ತೆಗೆದುಕೊಳ್ಬೇಕು, ಕಾನೂನು IPC Indian Penal Code ಎಲ್ರಿಗೂ ಸಹ ಸಮಾನವಾಗಿರ್ತಕ್ಕಂಥದ್ದು, ಎಲ್ರಿಗೂ ಸಹ ಸರಿಯಾದ ರೀತಿಯಲ್ಲಿ ತೆಗೆದುಕೊಳ್ತೀವಿ. ಅದೇ ರೀತಿ ನೋಡಕ್ ಹೋದ್ರೆ ಒಬ್ಬ ಚೌಗ್ಲಿ ಅಂತೇಳಿ ಉಡುಪಿನಲ್ಲಿ 4 ಜನ ಒಂದು ಮುಸ್ಲಿಂ ಸಮುದಾಯದ ಕುಟುಂಬದವ್ರನ್ನೇ ಕೊಲೆ ಮಾಡ್ದ, ಅದ್ರ ಬಗ್ಗೆ ಯಾರು ಸಹ ಚಕಾರ ಎತ್ತಲಿಲ್ಲ. ಅದರಿಂದ ಭೇದ ಭಾವಗಳನ್ನ ಬಿಟ್ಟು ಎಲ್ಲರೂ ನಾವು ಈ ದೇಶದಲ್ಲಿ ಸಂವಿಧಾನ ಇರೋದ್ರಿಂದ ನಾವೆಲ್ಲರೂ ಸಹ ಸಮಾನರು. ಹೆಣದ ಮೇಲೆ ರಾಜಕೀಯ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯವ್ರದ್ದು ಮೊದಲಿಂದ ಕಲ್ತಿರ್ತಕ್ಕಂಥ ಅದು ಕುಖ್ಯಾತಿ ಆಗಿರ್ತಕ್ಕಂಥವ್ರು. ಅದಕ್ಕೆ ಅವರು ಕುಟುಂಬ ಯಾರು ಹೆಣ್ಮಗಳನ್ನ ಕಳ್ಕೊಂಡಿದ್ದಾರೆ ಅದಕ್ಕೆ ಸ್ವಾಂತನ ಹೇಳಲಿಕ್ಕೆ ನಾನು ಇಚ್ಛೆ ಬೀಳ್ತೇನೆ. ಹೆಣ್ಮಗಳು ಹೆಣ್ಮಗಳೇ. ರಾಜ್ಯದಲ್ಲಿ ತಾಲಿಬಾನ್ ಸರ್ಕಾರ ಇದ್ರೆ ಬಾಂಬ್ ಬ್ಲಾಸ್ಟ್ ಮಾಡಿದವ್ರನ್ನ MP ಮಾಡಿದವ್ರು ಯಾರು ಅಂತ ಕೇಳಿ. ಜಂಗಲ್ ರಾಜ್ ಇತ್ತು ಭಾರತೀಯ ಜನತಾ ಪಾರ್ಟಿ ಅವರು ಇದ್ದಾಗ. ದಿನ ಕೊಲೆ ಸುಲಿಗೆ, ಜಾತಿ ಹೆಸರಲ್ಲಿ ಧರ್ಮದ ಹೆಸರಲ್ಲಿ ಗಲಾಟೆಗಳಾಗ್ತಾ ಇತ್ತು. ಈಗ ಅವ್ರು ಬಹಳ ಕೈಯೆಲ್ಲ ಕೆರಿತಾ ಇದೆ ಅವರು. ಆದ್ರೆ ಎಲ್ಲೂ ಜಗಳ ಮಾಡಕ್ ನಾವು ಬಿಡ್ತಾ ಇಲ್ಲ. ಪೊಲೀಸವ್ರು ಇಟ್ಕೊಂಡು ಒಳಗಡೆ ಹಾಕ್ತಾರೆ, ಒದ್ದು ಒಳಗಡೆ ಹಾಕ್ತಾರೆ. karnataka ರಾಜ್ಯಕ್ಕೆ ಅನ್ಯಾಯ ಆಗಿರ್ತಕ್ಕಂಥದ್ದು ಹಳ್ಳಿ ಭಾಷೆಯಲ್ಲಿ ಆ ಒಂದು ನಮ್ಮ ಜಾಹೀರಾತು ಕೊಟ್ಟಿದ್ದೀವಿ. ಅದನ್ನ ದೇವೇಗೌಡರು ಬಹಳ ಹಿರಿಯರಿದ್ದಾರೆ, ಅವ್ರ ಬಗ್ಗೆ ನಾನು ಟೀಕೆ ಟಿಪ್ಪಣಿ ಮಾಡೋದಿಲ್ಲ. ನ್ಯಾಯ ಸಿಕ್ಕಿದೆ ಅಂತ ಹೇಳ್ಬಿಡ್ಲಿ ನೋಡೋಣ karnataka ಕ್ಕೆ ಕೇಂದ್ರ ಸರ್ಕಾರದಿಂದ. ನಾವು ಇಡೀ ದೇಶದಲ್ಲಿ GST ನಾವು ಹಣ ತುಂಬೋದ್ರಲ್ಲಿ 2ನೇ ಸ್ಥಾನದಲ್ಲಿದ್ದೀವಿ. ನಮಗೆ ನೀವೆಲ್ಲ ದುಡ್ಡು ನಮಗೆ ಕೊಡಿ ಅಂತ ಹೇಳೋದಿಲ್ಲ. 100 ರೂಪಾಯಿ ಕೊಟ್ಟರೆ ನಮಗೆ ಬರೋದು 13 ರೂಪಾಯಿ. ನಮ್ಗೆ ಸರಿ ಸಮಾನವಾಗಿ ಹಂಚಿ ನಾವು ನಮ್ಮ ರಾಜ್ಯವನ್ನು ಅಭಿವೃದ್ಧಿ ಮಾಡಬೇಕು, ಬಡತನವನ್ನ ಒಳಗಡೆ ತರಬೇಕು ನಾವು ಜನಗಳನ್ನ ಅಂತ. ಇವರಷ್ಟು ಕುಖ್ಯಾತಿ ಪಡೆದಿರೋರು ಯಾರು ಇಲ್ಲ. ಆಪರೇಷನ್ ಕಮಲ ಅನ್ಸ್ಕೊಂಡವ್ರು ಪ್ರಯತ್ನ ಮಾಡಿದ್ರು ಆಗ್ಲಿಲ್ಲ, ಈಗಲೂ ಸಹ ಪ್ರಯತ್ನ ಮಾಡ್ತಾರೆ, ಆಗೋದಿಲ್ಲ.